ಈ ಫಿಶ್ ಎಷ್ಟ್ ಜನಕ್ ಗೊತ್ತು, ಎಷ್ಟ್ ಜನಕ್ ಗೊತ್ತಿಲ್ಲ ಅಂತ ನನ್ಗಂತೂ ಗೊತ್ತಿಲ್ಲ. ಇದನ್ನ ನಾವು ಸಿಲ್ವರ್ ಫಿಶ್ ಅಂತ ಹೇಳ್ಬಿಟ್ಟು ಕರಿತೀವಿ. ತುಂಬಾನೇ ಚೆನ್ನಾಗಿರತ್ತೆ, ರುಚಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ. ಮಧ್ಯದಲ್ಲಿ ಒಂದು ಸಣ್ಣ ಮುಳ್ಳಿರತ್ತೆ ಅಷ್ಟೇನೇನೆ, ಇದ್ರಲ್ಲಿ ಯಾವ್ದೇ ಕಾರಣಕ್ಕೂ ಸೈಡಲ್ಲೆಲ್ಲ ಮುಳ್ಳಿರಲ್ಲ. ತುಂಬಾನೇ ಚೆನ್ನಾಗಿರತ್ತೆ. ಅದ್ರಲ್ಲೂನು ಈ ಫಿಶ್ ಅಲ್ಲಿ ನಾವು ರವಾ ಫ್ರೈ ಆಗಿರ್ಬೋದು ಅಥವಾ ಬೇರೆ ರೀತಿ ತವಾ ಫ್ರೈ ಎಲ್ಲ ಮಾಡಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ ತಿನ್ನೋದಕ್ಕೆ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಆರಾಮಾಗಿದ್ದೀರಾ ಅನ್ಕೊಂಡಿದೀನಿ. ಗೈಸ್, ಇವತ್ತು ನಾನು ನಿಮ್ಗೆ ಸಿಲ್ವರ್ ಫಿಶ್ ಅಲ್ಲಿ ಯಾವ ರೀತಿಯಾಗಿ ರವಾ ಫ್ರೈನ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಫಿಶ್ ನ ಕರೆಕ್ಟ್ ಆಗಿ ನೋಡ್ಕೊಳ್ಳಿ. ಇದನ್ನ ಸಿಲ್ವರ್ ಫಿಶ್ ಅಂತ ಹೇಳ್ಬಿಟ್ಟು ಕರೀತಾರೆ. ನೀವೇನಾದ್ರೂ ಮಕ್ಕಳಿಗೆ ಫಿಶ್ ನ ತಿನ್ನಿಸ್ಬೇಕು ಅಂತ ಅಂದ್ರೆ ನಾನು ಈ ಫಿಶ್ ನ ಹೇಳ್ತೀನಿ. ಯಾಕೆ ಅಂತಂದ್ರೆ ಇದ್ರಲ್ಲಿ ತುಂಬಾನೇ ಮುಳ್ಳಿರಲ್ಲ, ಮಧ್ಯದಲ್ಲಿ ಒಂದೇ ಒಂದ್ ಮುಳ್ಳಿರತ್ತೆ. ಹಾಗೆ ತಿನ್ನೋದಕ್ ತುಂಬಾನೇ ರುಚಿಯಾಗಿರತ್ತೆ. ನಮ್ಗೆ ನಾರ್ಮಲ್ ಆಗಿ ಈ ಚಿಕನ್ ಎಲ್ಲ ತಿನ್ಬೇಕಾದ್ರೆ ಹೇಗೆ ಬರೀ ಕಂಡ ಸಿಗತ್ತಲ್ವಾ, ಸೊ ಹಾಗೇನೆ ಇದು ಕೂಡ ಒಂದೇ ಒಂದ್ ಮುಳ್ಳಿರತ್ತೆ. ಇದನ್ನ ಮಾಡೋದಕ್ಕೆ ನಾನು ಅರ್ಧ ಕೆಜಿ ಆಗುವಷ್ಟು ಫಿಶ್ ನ ತಗೊಂಡಿದ್ದೀನಿ. ಇದಕ್ಕೇನೆ ಒಂದು ಚಮಚ ಆಗುವಷ್ಟು ಖಾರದ ಪುಡಿ, ಕಾಲ್ ಚಮಚ ಆಗುವಷ್ಟು ಜೀರಿಗೆ ಪುಡಿ, ಹಾಗೇನೆ ಕಾಲ್ ಚಮಚ ಆಗುವಷ್ಟು ಅರ್ಶಿನದ ಪುಡಿ, ಮತ್ತೆ ಅರ್ಧ ಚಮಚ ಆಗುವಷ್ಟು ಉಪ್ಪು, ಮತ್ತೆ ಗರಂ ಮಸಾಲ ಕೂಡ ಸೇರ್ಸ್ಕೋಬೇಕಾಗತ್ತೆ. ಒಂದ್ ಕಾಲ್ ಚಮಚ ಆಗುವಷ್ಟು ಗರಂ ಮಸಾಲ. ಲಾಸ್ಟ್ ಅಲ್ಲಿ ನಾನು ಇದಕ್ಕೆ ಒಂದ್ ಸ್ವಲ್ಪ ಧನಿಯಾ ಪೌಡರ್ ಕೂಡ ಸೇರ್ಸ್ಕೊಳ್ತಾ ಇದ್ದೀನಿ. ಒಂದ್ ಅರ್ಧ ಚಮಚ ಆಗುವಷ್ಟು ಧನಿಯಾ ಪೌಡರ್ನ ಹಾಕೊಳ್ಬೇಕಾಗತ್ತೆ. ನಿಮ್ಗೆ ಈ ಫಿಶ್ ಬಂದ್ಬಿಟ್ಟು ಫ್ರೆಶ್ ಟು ಹೋಮ್ ಅಲ್ಲಿ ಇದೆ. ಸೊ ನೀವು ಬೇಕಾದ್ರೆ ತರ್ಸ್ಕೋಬಹುದು. ತುಂಬಾನೇ ಕಡಿಮೆ ರೇಟ್ ಅಲ್ಲೇನೆ ಇದೆ. ಅರ್ಧ ಕೆಜಿಗೆ ninety nine rupees, ninety seven rupees ಈ ತರ ಇದೆ. ನಿಮ್ಗೆ ಏನಾದ್ರೂ ಕ್ಲೀನ್ ಆಗಿರೋದ್ ಬೇಕು ಅಂತ ಅಂದ್ರೆ ಒಂದ್ ಸ್ವಲ್ಪ ರೇಟ್ ಜಾಸ್ತಿ ಆಗತ್ತೆ ಅಷ್ಟೇನೆ. ಇವಾಗ ಇದಕ್ಕೆ ನಾನು ಒಂದು ಚಮಚ ಆಗುವಷ್ಟು ಅಕ್ಕಿ ಪುಡಿ ಕೂಡ ಸೇರ್ಸ್ಕೊಳ್ತಾ ಇದ್ದೀನಿ. ಅಕ್ಕಿ ಪುಡಿ ಹಾಕಿದ ನಂತರ ನಾವ್ ಇದನ್ನ ಚೆನ್ನಾಗಿ ಕಲ್ಸ್ಕೊಳ್ಬೇಕಾಗತ್ತೆ. ಅದಕ್ಕೂ ಮೊದ್ಲು ಹುಣ್ಸೆಹಣ್ಣ್ ರಸನ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ. ಇದ್ರ ಒಳಗಡೆ ಎಲ್ಲ ಸ್ವಲ್ಪ ಹುಳಿ ಉಪ್ಪು ಖಾರ ಎಲ್ಲ ಹಿಡಿಯೋದಕ್ಕೆ ಸ್ವಲ್ಪ ಟೈಮ್ ತಗೊಳತ್ತೆ. ಇದನ್ನ ನಾವು ಕಡಿಮೆ ಅಂದ್ರೂ ಒನ್ ಅವರ್ ಮ್ಯಾರಿನೇಟ್ ಮಾಡೋದಕ್ಕೆ ಇಡ್ಬೇಕಾಗತ್ತೆ. ಯಾಕಂತಂದ್ರೆ ಅದ್ರ ಒಳಗಡೆ ಸ್ವಲ್ಪ ಉಪ್ಪು ಖಾರ ಎಲ್ಲ ಸೇರ್ಕೊಳ್ಳೋದು ಸ್ವಲ್ಪ ತಡ ಆಗತ್ತೆ. ಸೊ ಆ ಕಾರಣಕ್ಕೋಸ್ಕರ ಒಂದ್ ಅರ್ಧ ಗಂಟೆ ಇಲ್ಲ ಮುಕ್ಕಾಲ್ ಗಂಟೆ ನೀವು ಇದನ್ನ ಮ್ಯಾರಿನೇಟ್ ಮಾಡೋದಕ್ಕೆ ಫ್ರಿಡ್ಜ್ ಅಲ್ಲಿ ಇಡ್ಬೇಕಾಗತ್ತೆ. ಈ ರೀತಿಯಾಗಿ ಹಾಕದ್ ನಂತರ ನೀಟಾಗಿ ಇದನ್ನ ಕಲ್ಸ್ಕೋಬೇಕಾಗತ್ತೆ. ಚೆನ್ನಾಗಿ ಕಲಸ್ಕೊಳ್ಳಿ. ಆ ಉಪ್ಪು ಖಾರ ಹುಳಿ ಎಲ್ಲಾನು ನೀಟಾಗಿ ಹಿಡಿಬೇಕು. ನಮ್ಗೆ ಫಿಶ್ ಅಂತ ಬಂದವಾಗ ಉಪ್ಪು ಖಾರ ಹುಳಿ ಎಷ್ಟು ಹಾಕ್ತಿವೋ ಅಷ್ಟು ಚೆನ್ನಾಗಿರತ್ತೆ. ನಿಮ್ಗೆ ಏನಾದ್ರು ತವಾ ರವಾ ಫ್ರೈ ಬೇಡ ಅಂತ ಅಂದ್ರೆ ನೀವು ಹಾಗೇನೆ ಉಪ್ಪು ಖಾರ ಹುಳಿ ಹಾಕ್ಬಿಟ್ಟು ಪಾತ್ರೆ ನಾನ್ ಸ್ಟಿಕ್ ಪಾತ್ರೆನಲ್ಲಿ ಹಾಗೇನೆ ಇಂಗುಸ್ಕೋಬಹುದು. ಅದು ಕೂಡ ತುಂಬಾನೇ ಚೆನ್ನಾಗಿರತ್ತೆ. ನಾವು ನಮ್ ಕಡೆ ಎಲ್ಲಾನು ಈ ರೀತಿ ಫಿಶ್ ಬಂದ್ರೆ ಹಾಗೇನೆ ಉಪ್ಪು ಖಾರ ಹುಳಿ ಹಾಕ್ಬಿಟ್ಟು ಒಂದ್ ಪಾತ್ರೆನಲ್ಲಿ ಒಂದ್ ಹತ್ತರಿಂದ ಹದಿನೈದು ನಿಮಿಷ ಇಂಗಿಸ್ಬಿಟ್ಟು ಇಡ್ತೀವಿ. ಅವಾಗ ನಾವು ವಾರ ಪೂರ್ತಿ ಯಾವಾಗ ಬೇಕು ಅವಾಗ ತಗೊಂಡು ಬಿಸಿ ಮಾಡ್ಕೊಂಡು ತಿನ್ಬೋದು. ಅದು ಕೂಡ ತುಂಬಾನೇ ಚೆನ್ನಾಗಿರತ್ತೆ. ಇವಾಗ ಮಾಡೋದಕ್ಕೆ ಒಂದು ನಾನ್ ಸ್ಟಿಕ್ ಪಾತ್ರೆನ ತಗೊಂಡಿದ್ದೀನಿ ನಾನಿಲ್ಲಿ.
ನೀವು ನಾರ್ಮಲ್ ಆಗಿ ಮಾಮೂಲಿ ಬಾಣ್ಲಿಗೆಲ್ಲ ಹಾಕಿದ್ರೆ ಸ್ವಲ್ಪ ಅದು ಅಂಟ್ಕೊಳತ್ತೆ. ಸೊ ಹಂಗಾಗಿ ನಾನು ನಾನ್ ಸ್ಟಿಕ್ ಪಾತ್ರೆನ ತಗೊಂಡು ನೋಡಿ ಈ ರೀತಿ ಒನ್ ಬೈ ಒನ್ ನಾವು ಕಲ್ಸಿಟ್ಕೊಂಡಿರುವಂತಹ ಮೀನ್ನ ತಗೊಂಡು ಈ ರೀತಿ ರವೆಗೆ ಜಸ್ಟ್ ಆ ಕಡೆ ಈ ಕಡೆ ಒರಳ್ಸಿದ್ರೆ ಆಗೋಯ್ತು, ನಮ್ಗೆ ರವಾ ಫ್ರೈ ಅನ್ನೋದು ರೆಡಿನೇ ಆಗೋಗತ್ತೆ. ಈ ರೀತಿ ನಾನು ಹೇಗ್ ಮಾಡ್ತಾ ಇದೀನಲ್ವಾ, ಇದೇ ರೀತಿಯಾಗಿ ರವೆನಲ್ಲಿ ಅದ್ಬಿಟ್ಟು ನೀವು ತವಾ ಮೇಲೆ ಹಾಕೊಂಡ್ರೆ ನಿಮ್ಗೆ ಒಂದು ಹತ್ತು ನಿಮಿಷಕ್ಕೆ ಇದು ಬೆಂದೋಗ್ ಬೇಗನೆ ಬೆಂದೋಗತ್ತೆ. ಬಟ್ ಮೇಲಿರುವಂತಹ ರವೆ ಎಲ್ಲ ಬೇಯ್ಬೇಕಲ್ವಾ, ಸೊ ಹಂಗಾಗಿ ಒಂಚೂರ್ ಟೈಮ್ ತಗೊಳತ್ತೆ ಅಷ್ಟೇನೆ. ಈ ರೀತಿಯಾಗಿ ಮಾಡ್ಕೊಂಡ್ರೆ ನಿಮ್ಗೆ ರವಾ ಫ್ರೈ ಅನ್ನೋದು ರೆಡಿನೇ ಆಗೋಗತ್ತೆ. ಈ ಮೀನ್ನ ದಯವಿಟ್ಟು ನೀವು ಕೂಡ ತರ್ಸ್ಕೊಂಡ್ ತಿನ್ನಿ, ತುಂಬಾನೇ ಚೆನ್ನಾಗಿರತ್ತೆ. ಒಂದ್ ಒಳ್ಳೆ ರುಚಿ ಅಂತಾನೆ ಹೇಳ್ಬೋದು, ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ. ಸೊ ನೀವು ಕೂಡ ತರ್ಸ್ಕೊಂಡ್ ತಿನ್ನಿ. ಇದನ್ನ ಹೇಗ್ ಮಾಡೋದು ಅಂತ ಕೂಡ ನಾನು ತೋರಿಸ್ಕೊಟ್ಟಿದೀನಿ. ಆದಷ್ಟು ಈ ಮೀನ್ನ ನೀವು ತಗೋಬೇಕಾದ್ರೆ ಕ್ಲೀನ್ ಮಾಡಿರುವಂತಹ ಮೀನ್ಗಳನ್ನ ತರಿಸ್ಕೊಳ್ಳಿ, ಇಲ್ಲ ಅಂತ ಅಂದ್ರೆ ಇದು ಕ್ಲೀನ್ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಟೈಮ್ ಹಿಡಿಯತ್ತೆ. ಸೊ ಹಂಗಾಗಿ ಆದಷ್ಟು ಕ್ಲೀನ್ ಆಗಿರುವಂತಹ ಮೀನ್ ಕೂಡ ಸಿಗತ್ತೆ. ಆಲ್ರೆಡಿ ಕ್ಲೀನ್ ಮಾಡಿ ನೀಟ್ ಮಾಡಿ ಇಟ್ಟಿರುವಂತಹ ಮೀನ್ ಕೂಡ ಸಿಗತ್ತೆ. ದಯವಿಟ್ಟು ಆ ರೀತಿಯಾಗಿ ತಗೊಂಬನ್ನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ಈ ಸಿಲ್ವರ್ ಫಿಶ್ ರವಾ ಫ್ರೈ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ನ ಮಾಡಿ. ನಾನ್ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ ಒಂದು ಒಳ್ಳೆ ಹೊಸ ರೆಸಿಪಿಯೊಂದಿಗೆ. ಹಾಗೇನೆ ಈ ಫಿಶ್ ನಿಮ್ಗೆ ಫ್ರೆಶ್ ಟು ಹೋಮ್ ಅಲ್ಲಿ ಇದೆ, ದಯವಿಟ್ಟು ತರ್ಸ್ಕೊಂಡು ಮಾಡ್ಕೊಳ್ಳಿ.